ರಾತ್ರಿ ಇಷ್ಟೊತ್ತಲ್ಲಿ ಯಾರು ಇಲ್ಲ ಅಂತ ಇಲ್ಲಿಗೆ ಬಂದಿದ್ದೀನಿ. ಬನ್ನಿ, ಈ ಜಾಗದ ಸ್ಪೆಷಾಲಿಟಿ ಏನು ಅಂತ ತೋರಿಸ್ತಾ ಹೋಗ್ತೀನಿ.
My name is Monica.
Florian.
Welcome, welcome, welcome to Karnataka system.
How is Bengaluru New Year celebration?
It's great. For now, it's great for us. Yeah, and we are just looking to have a really, great night.
ಅಣ್ಣಾಜಿ, ಆ ಇಂಗ್ಲೀಷನ್ನು ಮತ್ತೆ ಬ್ರೂಸ್ಲಿ. ನಾನು ಹೇಳಿಲ್ವ ಈ ಅಮ್ಮ ಸೂಪರ್ ಪವರ್ ಅಂತ?
Good. It's very good. We love to be with many people. They have all good mood and love to celebrate everything. So hopefully it will be a great night for us and for you as well.
ಸ್ವಾಮಿ ದೇವನೇ ಲೋಕಪಾಲನೆ ತೇ ನಮೋಸ್ತು ಭಾರತ ಜನನಿಯ ತನುಜಾತೆ ಜಯೋ ವಾಸ್ಕೋಡಗಾಮ ಜೈ ಕರ್ನಾಟಕ ಮಾತೆ ಸಿರಿಗನ್ನಡಂ ಗೆಲ್ಗೆ ಸರಿಗನ್ನಡಂ ಬಾಳ್ಗೆ.
You know which is the state this? You know Kannada?
Kannada.
Kannada language?
No, no, no.
ಒಂದ್ 10,000 ಕೊಟ್ಟು ಟ್ಯೂಷನ್ಗೆ ಹೋಗಿದ್ರೆ ಕನ್ನಡ ಬರಲ್ಲ ಅಂತಿತ್ತ.
Not yet.
Okay, I will say you repeat. Okay, I will tell.
I will try. I will try.
One song, one Kannada song. Okay, madam?
Okay.
You just try it. Okay. ಹುಟ್ಟಿದರೆ ಹುಟ್ಟಿದರೆ
ಹುಟ್ಟಿದರೆ ಹುಟ್ಟಿದರೆ
ಕನ್ನಡ ನಾಡಲ್ಲಿ
ಕನ್ನಡ ನಾಡಲ್ಲಿ
ಹುಟ್ಟಬೇಕು
ಹುಟ್ಟಬೇಕು.
ಒಂದ್ ನಿಮಿಷ, ಸ್ಟಾಪ್ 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 ಸ್ಟಾಪ್. ಏನಾಯ್ತು? ಏನ್ ಜಗಳ ನಡೀತಾ ಇದೆ? ಸ್ಟಾಪ್.
ಮಕ್ಕಳ ದುಡಿಮೆ ದೇವರು ಕೊಂಡ್ರು, ಕಷ್ಟಪಟ್ಟು ದುಡಿದು ಬದುಕಿ.
ಅದಕ್ಕೆ
ಆಯ್ತಪ್ಪ.
ಏನು ಸಿಗ್ತವ? ಏನ್ ಸಿಗ್ತವೆ?
Job, job.
ಯಾವ್ಯಾವ ತರ ಜಾಬ್ ಹುಡುಕ್ತಿದಿರೋ ಗೊತ್ತಿಲ್ಲ ಇಲ್ಲಿ.
ಅರ್ಥ ಆಯ್ತಲ್ವಾ? ಓಕೆ
ಓಕೆ, ಬನ್ನಿ. ಸಖತ್ ಎಂಜಾಯ್ಮೆಂಟ್ ಇದೆ ಇಲ್ಲಿ. ಸಾಕಷ್ಟು ಜನ ಸೇರ್ಕೊಂಡಿದ್ದಾರೆ, ಸಿಕ್ಕಾಪಟ್ಟೆ ಜನ ಸೇರ್ಕೊಂಡಿದ್ದಾರೆ. ಓ hi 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 hi.
Act ಮಾಡಿ ತೋರಿಸ್ತೀನಿ ಸರ್.
ಹಲೋ, ಈ ನ್ಯೂ ಇಯರ್ಕ ಎಲ್ಲ ಸರ್ಕಾರ ನಡೀತಿರೋದು ಮಧ್ಯಮದಿಂದ. ಆದ್ರೆ ಇಲ್ಲಿ ಫೆಸಿಲಿಟಿ ಇಟ್ಟಿಲ್ಲ. 11 o'clock close ಅಂತ ಹೇಳಿದ್ದಾರೆ. ಬಟ್ ಅದನ್ನೆಲ್ಲ
ಮದ್ಯ ಕುಡ್ತೀವಿ ಅಂದ್ಕೊಳ್ಳಿ, ನಮ್ಮಿಂದ ಅವರು ಸರ್ಕಾರದಿಂದ ನಾವು.
ಆಹಾ, ಏನ್ ಹೇಳಿದ್ರಿ ಸರ್.
ಆದ್ರೆ ಬಟ್ ಎಲ್ಲಾ ತರ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕಲ್ಲ, ಫೆಸಿಲಿಟಿ ಇಟ್ಕೋಬೇಕು ಎಲ್ಲ ಇಲ್ಲಿ.
ಮೋಸ್ಟ್ಲಿ ಅವ್ರು ಯಾರೋ ನಮ್ ಸಂಘದ ಕಾರ್ಯಕರ್ತನೇ ಇರ್ಬೇಕು.
ಕಂಡಿಡ್ದು ಒಳ್ಳೆ ಪೋಸ್ಟ್ ಕೊಡೋಣ,
ಉಪಾಧ್ಯಕ್ಷನೇ ಕೊಟ್ಬಿಡೋಣ.
ಒಳ್ಳೊಳ್ಳೆ ಕಂಡೀಷನ್ಗಳು ಇಷ್ಟೇನಾ, ಇನ್ನೂ ಏನಾರ ಉಂಟಾ?
ಆದ್ರೂ ಮೆಟ್ರೋ ಕ್ಲೋಸ್ ಅಂತೆ, ಎಲ್ಲಾರು ಹೆಂಗಾರ ಸಾಯ್ಲಿ, ಹೆಂಗಾರ ಎದ್ದು ಹೋಗ್ಲಿ.
ಯಾವ ಯಾವ ಸ್ಕೀಮಲ್ಲಿ ದುಡ್ಡು ಹೊಡೆದು ಖಜಾನೆ ತುಂಬಿಸ್ಬೇಕು ಅಂತ ನಿಮಗಳಿಗೆ ನಾನು ಹೇಳ್ಕೊಡ್ಬೇಕಾ?
ಹಂಗ
ಸರ್ 11 ಗಂಟೆಗೆ ಮೆಟ್ರೋ ಕ್ಲೋಸ್.
ಹಾ, ಕ್ಲೋಸ್ ಅಂತ ಬೇರೆ ಕಡೆ ಇದೆ, ಇಲ್ಲಿ ಟ್ರಾಫಿಕ್ ಅಲ್ಲಿ ಇಲ್ಲ. ಆದ್ರೂ ಅದನ್ನೆಲ್ಲ ವ್ಯವಸ್ಥೆ ಮಾಡಬೇಕು. ಜನತೆ ಹೆಣ್ಮಕ್ಳು ಬಂದಿರ್ತಾರೆ ನಮ್ಮ ಕರ್ನಾಟಕ ಎಲ್ಲ, ಇದರಿಂದ ಅವ್ರಿಗೆಲ್ಲ ಅನುಕೂಲ ಮಾಡಿಕೊಡ್ಬೇಕು. ಯಾಕಂದ್ರೆ ನಾವು ಗಂಡು ಮಕ್ಳು ಒಬ್ರು ಒಬ್ರು ಬಿದ್ದು ಹೋಗ್ಬೋದು, ಬಟ್ ಲೇಡೀಸ್ ಇರ್ತಾರಲ್ಲ, ಅವ್ರಿಗೂ ನಾವು ಎಲ್ಲ ವ್ಯವಸ್ಥೆ ಮಾಡಿಕೊಡ್ಬೇಕು.
ನಿನ್ನಂತ ಯುವಕರು ಮನೆಯಲ್ಲಿದ್ರೆ ಪುತ್ರ, ಹೊರಗಡೆ ಇದ್ರೆ ಪ್ರಜೆ, ಸೈನ್ಯದಲ್ಲಿದ್ರೆ ಶಕ್ತಿ, ಸಮಾಜದಲ್ಲಿದ್ರೆ ಸ್ಫೂರ್ತಿ.
Happy new year bro.
Happy new year. ಈ ಸಲ ಕಪ್ ನಮ್ದೇ.
ಅಧ್ಯಕ್ಷರೇ ಸಮಾಧಾನ ಮಾಡ್ಕೊಳ್ಳಿ.
ಎಸ್ ಬನ್ನಿ, ಹಿಂಗೆ ಮಾತಾಡ್ತಾ ಹೋಗೋಣ ಜನರಿಗೆ. ಎಲ್ಲಪ್ಪ ಎಲ್ಲೋಟೆ ರಾಜು?
ಎಲ್ಲಿಗೆ ಹೋಗ್ತಿದ್ಯಾ?
ನಾನು ಎಲ್ಲಿಗಾದ್ರೂ ಹೋಗ್ತೀನಿ, ನಿಮ್ಗೆ ಯಾಕೆ?
ಯಾಕೋ? ಏ ಬಾರೋ ಇಲ್ಲಿ, ಬಾರೋ ಬಾರೋ. ಆಹಾ, ಏನ್ ಸುಂದ್ರನಪ್ಪ ಇವನು, ಸುಂದ್ರ.
ಇವನೇ ಸುಂದ್ರ.
ನೋಡಕ್ ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದ್ರ ಅಂತೆ ಅತ್ತಲೇ.
ಬ್ರಿಗೇಡ್ ರೋಡಿಗೆ ಬಂದ್ರೆ ಕಣ ನಿಮ್ ಫ್ರೆಂಡು. ಏನ್ ನೋಡ್ತಾ ಇದೆಯಲ್ಲ ಬ್ರಿಗೇಡ್ ರೋಡ್ ಅಲ್ಲಿ?
No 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 Kannada bro, no Kannada,
no Kannada. ಹೋಗ್ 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 ಹೋಗ್.
ಎದ್ದಳ ನೀನ್
ನೋಡಿ ಅವ್ರು ಮಾತಾಡ್ತೀವಿ, ನೀವೇನ್ ಬ್ರೋ ಯಾರ್ಯಾರನ್ನ ಮಾತಾಡ್ಸಕ್ ಹೋಗ್ತೀರಾ ಕರ್ನಾಟಕ ಹೋಗ್ಬಿಟ್ಟು?
ಯಾರೀ ಹೊಸ ಮಕ್ಕಳು ನಮ್ ರೇಂಜ್ಗೆ ಓಡಿ ಬರ್ತಾವ್ರೆ?
ಕನ್ನಡ ಬಿಟ್ಟು
ಹೆಂಗಪ್ಪ ಗೊತ್ತಾಗುತ್ತೆ ಇಲ್ಲಿ ಕನ್ನಡದವ್ರು ಯಾರು ಅಂತ?
ಕರ್ನಾಟಕ ಜನತೆ ಮೈಸೂರು.
ಹೌದಾ?
ಎಲ್ಲೇ ಇರು, ಎಂತದಿರು, ಎಂದೆಂದು ಕನ್ನಡ ಮಾತಾಡು.
ಕನ್ನಡನ ಜೈ Kannada.
Happy new year.
ಉಸ್
Happy new year.
ಹೇಳಿ.
ಉಸ್ ಹ್ಯಾಪಿ ನ್ಯೂ ಇಯರ್.
ಕನ್ನಡ ಒಳಗೆ ಹೇಳಿ.
ಉಸ್ happy new year, ಉಸ್ happy new year, ಉಸ್ happy new year.
Happy new year.
ಉಸ್ happy new year.
Wish you happy new year guys.
Happy new year. ಎಲ್ಲಿಂದ ಬಂದಪ್ಪ ವಿಮಲ್ ಗಿರಕ್ಕೆ?
ಅವ್ರು ಮಾತಾಡ್ತಾರೆ ನೋಡಿ.
ಇವ್ರು ಮಾತಾಡ್ತಾರಾ? ಹೇಳಿ sir.
Love you.
I love you.
ಯಾರಿಗೆ ಲವ್ you ಹೇಳ್ತಿದ್ದೀರಾ?
ಒಂದ್ ನಿಮಿಷ.
ಯಾರಿಗೆ ಲವ್ you ಹೇಳ್ತಿದ್ದೀರಾ? ಒಂದ್ ನಿಮಿಷ ವಿಡಿಯೋ ಮಾಡ್ಕೋಬೇಕು ಅವರು. ಅಲ್ಲೇ ವಿಡಿಯೋ ಬರ್ತಾ ಟಿವಿಲೇ ಬರ್ತಿದ್ಯಲ್ಲ, ಹೇಳು.
Love you Indians.
India is my country. All Indians are my brothers and sisters.
ನಿಮ್ಮಿಂದಾನೇ ದೇಶ ಹಾಳಾಗ್ತಿರೋದು. ಹೋದ್ರ ಪೊರ್ಕಿ ನನ್ ಮಕ್ಕಳ್ರ.
ಕನ್ನಡ ಬರಲ್ವಾ?
ಬರುತ್ತೆ.
ಕನ್ನಡದಲ್ಲಿ ಹೇಳಿ ಅಲ್ಲ.
ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಹೊಡೀರಿ ಚಪ್ಪಾಳೆ ಅಂತೆ.
ಹೌದಾ?
ಅವರು ಚೆನ್ನಾಗಿರ್ಬೇಕು, ಅವರು ಚೆನ್ನಾಗಿರ್ಬೇಕು, ಇವರು ಚೆನ್ನಾಗಿರ್ಬೇಕು.
ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರು ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು?
ಎಲ್ಲಾರ ನಡುವೆ ನಾನು ಕೂಡ ಚೆನ್ನಾಗಿರ್ಬೇಕು.
ನಾನು?
ನೀವು ಇನ್ನೂ ಎಲ್ಲರಿಗಿಂತ ಮೊದಲೇ ಚೆನ್ನಾಗಿರ್ಬೇಕು.
ಫ್ಯಾನ್ ನೀವು?
ನಾವು Rajkumar fan.
Doctor Rajkumar fan.
Kannada ಕುಲರತ್ನ, ರಸಿಕರ ರಾಜ, ಕಲಾ ತಪಸ್ವಿ,
ಕನ್ನಡ ಕಂಠೀರವ, ನಟ ಸಾರ್ವಭೌಮ, ಕನ್ನಡಿಗರ ಕಣ್ಮಣಿ, ಕನ್ನಡದ ಬಂಧು, ಭಾಗ್ಯವಂತ, ಕನ್ನಡ ಕೇಸರಿ, ಧ್ರುವತಾರೆ, ದೇವತಾ ಮನುಷ್ಯ, ಗಾನಗಂಧರ್ವ, ಕರ್ನಾಟಕ ರತ್ನ, ಕನ್ನಡಿಗರ ಆರಾಧ್ಯ ದೈವ, ಕನ್ನಡ ಕಲಾಕುಸುಮ, ಕನ್ನಡ ತಾಯಿಯ ಹೆಮ್ಮೆ ಮಗ, ಜಗಮೆಚ್ಚಿದ ಮಗ, ಗಾಜನೂರು ಗಂಡು, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ಗೆ.
ಒಂದ್ ಡೈಲಾಗ್ ಹೇಳ್ಬೋದಾ? ಒಂದ್ ಡೈಲಾಗ್ ಹೇಳ್ಬೋದಾ?
ಎಲ್ಲ ಜಾಲಿ, ಎಲ್ಲ ಜಾಲಿ.
ನಿಮಗೆ ಕನ್ನಡ ಬರುತ್ತಾ?
ಏನ್ರಿ ಮೀಡಿಯಾ?
ಹೋಗೋ ಕರಿಯಾ ಹೋಗೋ.